ಬಿಗ್ ಬಾಸ್ನವರು ಈ ವಾರ ಕನ್ನಡದಲ್ಲಿ ಎಂಥ ಕಚಡ ಆಟ ಆಡಿಸ್ತಾ ಇದ್ದಾರೆ ಅಂದರೆ, ಸೇವ್ ತಂಡದಲ್ಲಿ ಏಳು ಜನ ಇದ್ದಾರೆ. ಗಿಲ್ಲಿ ನಟ, ಶಿವರಾಜ್, ಕಾವ್ಯ, ಸ್ಪಂದನ, ಧನುಷ್, ಅಭಿಷೇಕ್ ಹಾಗೂ ಸುಧೀರ್ ಸಾರಿ ರಘು ಅವರಿದ್ದಾರೆ. ನಾಮಿನೇಟೆಡ್ ತಂಡದಲ್ಲಿ ಧ್ರುವಂತ್, ಸುಧೀರ್, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ, ಜಾನ್ವಿ ಹಾಗೂ ರಿಷಿಗೌಡ ಇರ್ತಾರೆ. ಇದರಲ್ಲಿ ಈ ನಾಮಿನೇಟೆಡ್ ತಂಡದವ್ರಿಗೆ ಒಂದು ಅವಕಾಶ ಸಿಗುತ್ತೆ, ಕೊಟ್ಟಿರೋ ಟಾಸ್ಕ್ನಲ್ಲಿ ಗೆದ್ದರೆ ಒಬ್ಬರು ಸೇವ್ ಆಗೋಕ್ಕೆ. ಒಂದು ಟಾಸ್ಕಲ್ಲೂ ಕೂಡ ನಾಮಿನೇಟೆಡ್ ತಂಡ ಗೆದ್ದುಕೊಂಡು ಅದರಲ್ಲಿ ಸುಧೀರ್ ಅವ್ರನ್ನ ಕಾಪಾಡಿಕೊಂಡು ಸೇವ್ ತಂಡದಲ್ಲಿರುವಂಥ ರಘು ಅವ್ರನ್ನ ನಾಮಿನೇಟೆಡ್ ತಂಡಕ್ಕೆ ಹಾಕ್ಕೊಳ್ತಾರೆ. ಆದರೆ ಇನ್ನೊಂದು ಟಾಸ್ಕ್ನಲ್ಲೂ ಕೂಡ ಈ ನಾಮಿನೇಟೆಡ್ ತಂಡನೇ ಗೆಲ್ಲುತ್ತೆ. ಆದರೆ ಅಲ್ಲಿ ಒಬ್ಬರನ್ನ ಸೇವ್ ಮಾಡೋದಕ್ಕೆ ಅವರ ತಂಡದಲ್ಲಿ ಒಂದು ಒಮ್ಮತದ ನಿರ್ಣಯ ಬರಲ್ಲ. ಆಗ ಈ ಸೇವ್ ತಂಡ ಕೂಡ ಸೇವ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ನಾಮಿನೇಟೆಡ್ ತಂಡದಲ್ಲಿ ಹೊರಗಡೆ ಬಂದರೆ ತಾನೇ ಅವರು ಆ ಕಡೆ ಹೋಗೋದಕ್ಕೆ. ಇಂಥದ್ರಲ್ಲಿ ಈ ಲಾಭವನ್ನು ಕೂಡ ಬಿಗ್ ಬಾಸ್ನವರು ಸೇವ್ ತಂಡಕ್ಕೆ ಕೊಡದೆ ಅವರ ಮೇಲೆ ಕೆಂಗಣ್ಣನ್ನು ಬೀರಿ ಅವರೇ ಈಗ ತಮ್ಮ ತಂಡದಲ್ಲಿ ಇರುವ ಏಳು ಜನರಲ್ಲಿ ಒಬ್ಬರನ್ನು ತಾವೇ ನಾಮಿನೇಟ್ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ಇವತ್ತಿನ ಎಪಿಸೋಡ್ನಲ್ಲಿ ಕೊನೆಯಲ್ಲಿ ಕೊಡ್ತಾರೆ. ಇಲ್ಲಿ ನೋಡಿ, ಸೇವ್ ಆಗಿರ್ತಾರೆ ಏಳು ಜನ. ಅಂಥದ್ರಲ್ಲಿ ಅವ್ರ ಮೇಲೆ ಕೆಂಗಣ್ಣು ಬಿರುವ ಬಿದ್ದಿರುವಂಥ ಬಿಗ್ ಬಾಸ್ನವರು ಒಬ್ಬರನ್ನು ನಾಮಿನೇಟೆಡ್ ಮಾಡಿ ಅನ್ನುವಂಥ ನಿರ್ದೇಶನವನ್ನು ಕೊಟ್ಟಿರ್ತಾರೆ. ಹೀಗಾಗಿ ಇದು ಎಲ್ಲೋ ಒಂದು ಕಡೆ ಕಳಪೆ, ಈ ಒಂದು ಥರ ಲುಚ್ಚ ಆಟನ ಅಂತಲೇ ಹೇಳ್ಬೋದು ಬಿಗ್ ಬಾಸ್ನವರಿಂದ. ಹಾಗಾದರೆ ಈ ಸೇವ್ ತಂಡಕ್ಕೆ ಆದ ಲಾಭವೇನು? ತಾವು ಉತ್ತಮವಾಗಿ ಆಡಿ ಸೇವ್ ಆದದಕ್ಕೆ ಲಾಭ ಆದರೂ ಏನು ಅಂತ ಪ್ರಶ್ನೆಯಲ್ಲಿ ಹುಟ್ಕೊಳ್ಳುತ್ತೆ. ಇಂಥ ಕಚಡ ಆಟವನ್ನು ಈ ಬಿಗ್ ಬಾಸ್ನವರು ಯಾಕೆ ಆಡ್ತಾರೋ ಗೊತ್ತಿಲ್ಲ. ಯಾರನ್ನೋ ಕಾಪಾಡೋಕ್ಕೋಗಿ, ಯಾರನ್ನೋ ಏನೋ ಮಾಡೋಕ್ಕೋಗಿ ಇಂಥ ಕಚಡ ಆಟಗಳನ್ನು ಆಡ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಗೆ ಏನು ಅನಿಸುತ್ತೆ ಅನ್ನೋಂಥದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ ಈ ವಿಷಯದಲ್ಲಿ ಅಂತ ಹೇಳ್ತಾ, ಈ ವಾರದಲ್ಲಿ ಏಳು ಜನ ನಾಮಿನೇಟ್ ಆಗಿರ್ತಾರೆ ಮತ್ತು ಸೇವ್ ತಂಡದಲ್ಲಿ ಏಳು ಜನ ಇರ್ತಾರೆ, ನಾಮಿನೇಟ್ ತಂಡದಲ್ಲಿ ಏಳು ಜನ ಇರ್ತಾರೆ. ಇವರಲ್ಲಿ ಒಬ್ಬರನ್ನು ಸೇವ್ ಮಾಡೋಕ್ಕೆ ಹಾಗೂ ಸೇವ್ ಇರೋರಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕೋಕ್ಕೆ ಒಂದು ಟಾಸ್ಕನ್ನು ಕೊಡ್ತಾರೆ ಬಿಗ್ ಬಾಸ್ನವರು, ತೂರಾಟ ಹಾರಾಟ ಅನ್ನುವಂಥ ಟಾಸ್ಕ್. ಆ ಹಾರಾಟ ತೂರಾಟ ಟಾಸ್ಕ್ನಲ್ಲಿ ನಾಮಿನೇಟೆಡ್ ತಂಡ ಗೆದ್ದುಕೊಳ್ಳುತ್ತೆ. ನಾಮಿನೇಷನ್ ತನ್ ತಂಡದಲ್ಲಿರುವ ಒಬ್ಬರನ್ನು ಸೇವ್ ಮಾಡುವಂಥ ಒಂದು ಅಪರ್ಚುನಿಟಿ ಸಿಗುತ್ತೆ. ಅದರಲ್ಲಿ ರಾಶಿಕಾ ಶೆಟ್ಟಿ ಅವ್ರನ್ನ ಸೇವ್ ಮಾಡಬೇಕನ್ನುವಂಥ ಅಭಿಪ್ರಾಯ ಒಂದು ಕಡೆ ಅಶ್ವಿನಿ ಗೌಡ ಹಾಗೂ ಕೆಲವರು ಮಾಡಿದರೆ, ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಅಪೋಸಿಟ್ ಮಾಡಿ ಸುಧೀರ್ನ ಸೇವ್ ಮಾಡೋಕ್ಕೆ ತನ್ನ ಫೈಟನ್ನು ಮಾಡಿ ಯಾರಿಗೂ ಮಾತು ಕೇಳದೆ, ಹೆದರದೆ ಬೆದರದೆ ಜಿದ್ದ ಜಿದ್ದಿಯಾಗಿ ಎಲ್ಲರ ಜೊತೆ ಬಡ್ದಾಡಿ ಸುಧೀರ್ನ ನಾಮಿನೇಷನ್ ಪ್ರಕ್ರಿಯೆಯಿಂದ ತಪ್ಪಿಸಿ ಸೇವ್ ಮಾಡುವಲ್ಲಿ ಯಶಸ್ವಿ ಆಗ್ತಾಳೆ ಅಂತಲೇ ಹೇಳ್ಬೋದು. ನಾನು ನಾಲ್ಕನೇ ವಾರದಿಂದನೂ ನಾಮಿನೇಟ್ ಆಗ್ತಾ ಇದ್ದೀನಿ, ನನಗೆ ಸೇವ್ ಮಾಡಿ ಅನ್ನುವಂಥದ್ದನ್ನು ರಾಶಿಕಾ ಶೆಟ್ಟಿ ಅವರು ಹಾಕಿದರೆ, ನಾನು ಪ್ರತಿ ವಾರ ನಾಮಿನೇಟ್ ಆಗ್ತಾ ಇದ್ದೀನಿ, ನಾನು ಏನು ಮಾಡಲಿ ಅನ್ನುವಂಥ ಪ್ರತಿವಾದವನ್ನು ರಕ್ಷಿತಾ ಶೆಟ್ಟಿ ಅವರು ಹಾಕ್ತಾರೆ. ಇದರಲ್ಲಿ ಜಿದ್ದ ಜಿದ್ದಿ ಫೈಟ್ ನಡೆಯುತ್ತೆ ಎಲ್ಲರ ನಡುವೆ.
ರಕ್ಷಿತಾ ಶೆಟ್ಟಿಯ ವಿರುದ್ಧವಾಗಿ ರಾಶಿಕಾ ಶೆಟ್ಟಿ ಹಾಗೂ ಜಾನ್ವಿ, ಅಶ್ವಿನಿ ಗೌಡ ಎಲ್ಲರೂ ಅಪೋಸಿಟ್ ಮಾಡ್ತಾರೆ. ಆದರೆ ಯಾವುದಕ್ಕೆ ಜಗ್ಗದೆ ಬಗ್ಗದೆ ರಕ್ಷಿತಾ ಶೆಟ್ಟಿ ಅವರು ತನ್ನ ಹಠವನ್ನು ಸಾಧಿಸಿ ಒಮ್ಮತ ಬರೆದಿದ್ದರೆ ಯಾರಿಗೂ ಈ ಅವಕಾಶ ಸಿಗಲ್ಲ ಎನ್ನುವಂಥ ಒಂದು ಚರ್ಚೆಯನ್ನು ಮಾಡಿ ನಾಮಿನೇಟೆಡ್ ತಂಡ ಸುಧೀರ್ ಅವ್ರನ್ನ ಸೇವ್ ಮಾಡೋಕ್ಕೆ ಒಪ್ಕೊಂಡು ಸುಧೀರ್ ಅವ್ರನ್ನ ಸೇವ್ ಮಾಡ್ತಾರೆ. ಹಾಗೂ ಅಪೋಸಿಟ್ ತಂಡದಿಂದ ರಘು ಅವ್ರನ್ನ ಈ ನಾಮಿನೇಟೆಡ್ ತಂಡಕ್ಕೆ ಹಾಕ್ಕೊಳ್ಳೋಕ್ಕೆ ಈ ರಕ್ಷಿತಾ ಶೆಟ್ಟಿನೇ ಅದಕ್ಕೆ ಕಾರಣ ಕಾರಣೀಕರ್ತಳಾಗ್ತಾಳೆ ಅಂತಲೇ ಹೇಳ್ಬೋದು. ಇಲ್ಲದಿದ್ದರೆ ಅವರು ಅಭಿಷೇಕ್ ಅವ್ರನ್ನ ಹಾಕ್ಕೊಳ್ಳೋಕ್ಕೆ ರಕ್ಷಿತಾ ಶೆಟ್ಟಿ ಅವರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ರಘು ಅವ್ರನ್ನ ವಿಧಿ ಇಲ್ಲದೆ ನಾಮಿನೇಟ್ ತಂಡರವರು ರಕ್ಷಿತಾ ಶೆಟ್ಟಿ ಅವರ ಒತ್ತಡಕ್ಕೆ ಹಾಗೂ ಹಠಕ್ಕೆ ಮಣಿದು ಈ ರಘು ಅವ್ರನ್ನ ಸೇವ್ ತಂಡದಿಂದ ನಾಮಿನೇಟ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಕುಪಿತಳಾದ ರಾಶಿಕಾ ಶೆಟ್ಟಿ, ಪ್ರತಿ ಟಾಸ್ಕ್ನಲ್ಲಿ ನಾನು ಚೆನ್ನಾಗಿ ಆಡಿ ಗೆಲ್ತಿದ್ದೀನಿ, ಆದರೆ ನನ್ನನ್ನೇ ಇವತ್ತು ಸೇವ್ ಮಾಡಲಿಲ್ಲ ನೀವು, ಹಾಗಾದರೆ ನಾನು ಮುಂದೆ ಯಾವುದೇ ಟಾಸ್ಕ್ಗಳಲ್ಲೂ ಆಡೋಲ್ಲ ಎನ್ನುವಂಥ ಹಠವನ್ನು ಮಾಡಿ ಆ ಹಠಕ್ಕೆ ಬಿದ್ದು ಈ ಚರ್ಚೆಯಿಂದ ಹೊರಗೆ ಹೋಗ್ಬಿಡ್ತಾಳೆ ಅಂತಲೇ ಹೇಳ್ಬೋದು. ನಾಮಿನೇಟ್ ತಂಡದಲ್ಲಿ ಏಳು ಜನ ಇರ್ತಾರೆ. ಧ್ರುವನ್, ಸುಧೀರ್, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ, ಜಾನ್ವಿ, ರಿಷಿಗೌಡ, ರಾಶಿಕಾ ಗೌಡರಂತರನ್ನ ಎದುರು ಹಾಕ್ಕೊಂಡು ರಕ್ಷಿತಾ ಶೆಟ್ಟಿ ತನ್ನ ಹಠವನ್ನು ಸಾಧಿಸಿ ತನಗೆ ಬೇಕಾದವ್ರನ್ನೇ ಸೇವ್ ಮಾಡಿ ತನಗೆ ಬೇಕಾದವ್ರನ್ನ ನಾಮಿನೇಟ್ ಮಾಡ್ತಾಳೆ. ಇದರಲ್ಲಿ ಎಫೆಕ್ಟ್ ಹಾಕಿರುವಂಥದ್ದು, ಹಠ ಸಾಧಿಸಿರುವಂಥದ್ದು ತುಂಬ ಗಮನಾರ್ಹವಾದ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಕಷ್ಟಪಟ್ಟು ಫೈಟ್ ಮಾಡಿ ಟಾಸ್ಕ್ಗಳನ್ನು ಗೆಲ್ಲೋರು ನಾವು, ಡಿಸೈಡ್ ಮಾಡೋಳು ಮಾತ್ರ ಇವಳು ಎನ್ನುವಂಥ ವಾದವನ್ನು ರಿಷಿಗೌಡ, ಜಾನ್ವಿ ಹಾಗೂ ಹಲವಾರು ಜನರು ಈ ಅಮ್ಮನ ಮೇಲೆ ಅಸಮಾಧಾನವನ್ನು ಹೊರ ಹೊರ ಹಾಕ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ, ಟಾಸ್ಕ್ ಮುಖ್ಯ ಅಲ್ಲ, ಡಿಸಿಷನ್ ಮುಖ್ಯ ಅಲ್ಲ, ಫ್ಯಾನ್ ಫಾಲೋಯಿಂಗ್ ಮುಖ್ಯ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಒಳಗಡೆ ಹೇಗೆ ಆಡ್ತಾರೆ, ಹೊರಗಡೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗುತ್ತೆ ಅನ್ನುವಂಥದ್ದನ್ನು ಅವ್ರು ತಿಳ್ಕೊಂಡಿಲ್ಲ. ರಕ್ಷಿತಾಳ ಮೇಲೆ ಹರಿಹಾಯ್ದಿದ್ದ ರಾಶಿಕಾ ಶೆಟ್ಟಿ ನಿನ್ನೊಬ್ಬಳ ಡಿಸೈಡನ್ನು ಸಾಧಿಸೋಕ್ಕೆ ನಾನು ಬಿಡಲ್ಲ ಎನ್ನುವಂಥ ಹಠದಲ್ಲಿ ಸೋತೋಗ್ಬಿಡ್ತಾಳೆ, ಸುಣ್ಣಾಗ್ಬಿಡ್ತಾಳೆ. ಇದರಲ್ಲಿ ಗೆದ್ದ ರಾಶಿಕಾ ರಕ್ಷಿತಾ ಶೆಟ್ಟಿ ಅವರು ಕರ್ನಾಟಕದ ಜನರ ಮನ ಗೆಲ್ತಾರೆ. ಅವರ ಫ್ಯಾನ್ ಫಾಲೋಯಿಂಗ್ ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಗಿಲ್ಲಿ ನಟರಾಜ್ಗೆ ದೊಡ್ಡ ಮಟ್ಟದ ಸಂತೋಷ ಆಗುತ್ತೆ. ರಕ್ಷಿತಾ ಶೆಟ್ಟಿ ತನ್ನ ಹಠವನ್ನು ಸಾಧಿಸಿ ಏಳು ಜನರನ್ನ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಗೆದ್ದಿರುವಂಥದ್ದನ್ನು ಆಯಮ್ಮ ಕುಹುಕವಾಗಿ ಮಾತಾಡಿ ನಗ್ತಾನೆ ಗಿಲ್ಲಿ. ಈಗ ನಾಮಿನೇಷನ್ ತಂಡದಿಂದ ಸುಧೀರ್ ಸೇವ್ ಆದರೆ ಸೇವ್ ತಂಡದಿಂದ ರಘು ಅವರು ನಾಮಿನೇಷನ್ ತಂಡದಲ್ಲಿ ಬಂದಿರ್ತಾರೆ. ಹೀಗೆ ಒಂದು ಬದಲಾವಣೆ ಬದಲಾವಣೆ ಆಗಿರುತ್ತೆ. ನಾಮಿನೇಷನ್ ತಂಡದಿಂದ ಮತ್ತೊಬ್ಬರನ್ನ ಸೇವ್ ಮಾಡ್ಕೊಳ್ಳೋಕೆ ಎರಡನೇ ಟಾಸ್ಕನ್ನು ಬಿಗ್ ಬಾಸ್ನವ್ರು ನೀಡ್ತಾರೆ. ನಾಲ್ಕು ನಾಲ್ಕು ಸದಸ್ಯರ ತಂಡಗಳನ್ನು ಕಟ್ಕೊಂಡು ಎರಡು ತಂಡಗಳು ಸೇರಿ ಈ ಪಟ್ಟಿ ಕಟ್ಕೊಂಡು ಹಗ್ಗದಲ್ಲಿ ನಾಲ್ಕು ಜನ ಸುತ್ತುವರ್ಕೊಂಡು ಮರದ ತುಂಡುಗಳನ್ನು ಎಲ್ಲ ಎಲ್ಲೂ ಕೆಡವದಂತೆ ಒಂದು ಕಡೆ ಟವರ್ನ ಆಕಾರದಲ್ಲಿ ಸೇರಿಸಿ ಕುಂದಿರಿಸಬೇಕಾಗತ್ತೆ ಇಪ್ಪತ್ತು ನಿಮಿಷಗಳಲ್ಲಿ. ಹಾಗೂ ಆ ಟವರ್ನ ಮರದ ತುಂಡುಗಳು ಹತ್ತು ಸೆಕೆಂಡ್ಗಳ ಕಾಲ ಕೆಳಗೆ ಬೀಳದಂತೆ ಕಾಪಾಡಬೇಕಾಗತ್ತೆ. ಇದರಲ್ಲಿ ಗಿಲ್ಲಿ ನಟರಾಜ್ ಅವರು, ಕಾವ್ಯ, ಅಭಿ, ಸ್ಪಂದನ ಅವರು ಆಡಿದ್ರೆ ನಾಮಿನೇಷನ್ ತಂಡದಿಂದ ಜಾನ್ವಿ, ರಘು, ಅಶ್ವಿನಿ ಗೌಡ ಹಾಗೂ ಧ್ರುವ ಅಂತ ಆಡಿರ್ತಾರೆ. ಇದರಲ್ಲಿ ನಾಮಿನೇಟೆಡ್ ತಂಡ ಗೆದ್ದುಕೊಳ್ಳುತ್ತೆ. ಮತ್ತೆ ನಾಮಿನೇಟೆಡ್ ತಂಡದಲ್ಲಿರುವಂಥ ಒಬ್ಬರನ್ನ ಸೇವ್ ಮಾಡೋದಕ್ಕೆ ಮನೆಯಲ್ಲಿದ್ದ ಎಲ್ಲ ಏಳು ಜನ ಚರ್ಚಿಸಿಕೊಂಡು ಅವರನ್ನ ಸೇವ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಎಲ್ಲರೂ ಗೊಂದಲದಲ್ಲಿ ಬಿದ್ದುಬಿಡ್ತಾರೆ ಅಂತಲೇ ಹೇಳ್ಬೋದು. ಆಗ ಅದು ಕ್ಯಾನ್ಸಲ್ ಆಗುತ್ತೆ. ನಾಮಿನೇಟೆಡ್ ತಂಡದಿಂದ ರಾಶಿಕಾ ಶೆಟ್ಟಿ ಅವ್ರನ್ನ ಸೇವ್ ಮಾಡೋಕ್ಕೆ ಡಿಸೈಡ್ ಮಾಡ್ತಾರೆ ಹಾಗೂ ಸೇವ್ ತಂಡದಿಂದ ಅಭಿಷೇಕ್ ಅವ್ರನ್ನ ನಾಮಿನೇಟೆಡ್ ತಂಡಕ್ಕೆ ಸೇರಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಇದು ರಕ್ಷಿ ರಾಶಿಕಾ ಶೆಟ್ಟಿ ಅವರಿಗೆ ಇಷ್ಟ ಇರಲ್ಲ. ಹಾಗಾಗಿ ಆಯಮ್ಮ ಅದನ್ನು ನಕಾರಾತ್ಮಕವಾಗಿ ಜಗಳಾಡ್ತಾಳೆ. ಅದಕ್ಕೆ ಜಾನ್ವಿ, ರಾಶಿಕಾ ಶೆಟ್ಟಿ ಹಾಗೂ ರಿಷಿ ಗೌಡರು ಜಗಳ ಮಾಡ್ಕೊಂಡ್ಬಿಡ್ತಾರೆ. ದೊಡ್ಡ ಗಲಾಟೆನೇ ಶುರುವಾಗುತ್ತೆ. ಅಲ್ಲಿಗೆ ಒಮ್ಮತದ ನಿರ್ಣಯ ಬರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಶ್ವಿನಿ ಗೌಡರವರು ಡಿಕ್ಲೇರ್ ಮಾಡಿಬಿಡ್ತಾರೆ, ಈ ನಮ್ಮ ನಾಮಿನೇಷನ್ ತಂಡದಿಂದ ಯಾರನ್ನು ಸೇವ್ ಮಾಡೋಕ್ಕೆ ಒಮ್ಮತ ಆಗಿಲ್ಲ ಅನ್ನುವಂಥದ್ದನ್ನು. ಆಗ ಅದನ್ನು ಕೈ ಚೆಲ್ಲಿದ ನಾಮಿನೇಟೆಡ್ ತಂಡಕ್ಕೆ ಕ್ಲಾಸ್ ತಗೊಳ್ತಾರೆ ಕಿಚ್ಚ ಸುದ್ ಸಾರಿ ಬಿಗ್ ಬಾಸ್ನವರು. ಆದರೂ ಕೂಡ ಬಿಡದ ಬಿಗ್ ಬಾಸ್ನವರು ಸೇವ್ ತಂಡಕ್ಕೆ ಒಂದು ಬ್ಯಾಡ್ ಲಕ್ ನ್ಯೂಸನ್ನು ಕೊಡ್ತಾರೆ. ನಿಮ್ಮ ತಂಡದಲ್ಲಿ ಒಬ್ಬರನ್ನ ನೀವೆಲ್ಲರೂ ಸೇರಿಕೊಂಡು ನಾಮಿನೇಟೆಡ್ ತಂಡಕ್ಕೆ ಕಳಿಸ್ಬೇಕು ಅನ್ನುವಂಥ ಸೂಚನೆಯನ್ನು ಬಿಗ್ ಬಾಸ್ನವರು ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನಾಳೆ ಇವತ್ತಿನ ಸಂಚಿಕೆಯಲ್ಲಿ ಏನು ಬರುತ್ತೆ, ಯಾರು ಸೇವ್ ತಂಡದಿಂದ ಈ ನಾಮಿನೇಟೆಡ್ ತಂಡಕ್ಕೆ ಸೇರಿಕೊಳ್ತಾರೆ, ಇಲ್ಲೇನು ಜಗಳ ಆಗುತ್ತೆ, ಏನು ಹೊಡೆದಾಟ ಆಗುತ್ತೆ, ಏನು ಫೈಟ್ ಆಗುತ್ತೆ ಅನ್ನುವಂಥದ್ದನ್ನು ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಇರ್ತೀವಿ. ಅಲ್ಲಿವರೆಗೆ ನಮ್ಮ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.